ಟ್ರಾಫಿಕ್ ಜಾಮ್ನಲ್ಲಿ ಕಾರಿನ ಮೇಲೇರಿ ಹುಚ್ಚಾಟ ಮೆರೆದಿರುವಂತಹ ಘಟನೆ ಬೆಂಗಳೂರಿನ ಮೆಕ್ರಿ ಸರ್ಕಲ್ನಲ್ಲಿ ನಡೆದಿದೆ. ಏರ್ಪೋರ್ಟ್ನತ್ತ ಪ್ರಯಾಣ ಬೆಳೆಸಿದ್ದಂತಹ ಸಂತೋಷ್ ಮೈಸೂರಿನಿಂದ ಬೆಂಗಳೂರಿನ ಏರ್ಪೋರ್ಟ್ಗೆ ಹೋಗುವಂತಹ ಸಂದರ್ಭದಲ್ಲಿ ಸ್ಪೀಡಾಗಿ ಹೋಗುವಂತೆ ಡ್ರೈವರ್ಗೆ ಆತ ಹಿಂಸೆ ಕೊಟ್ಟಿದ್ದಾನೆ. ಟ್ರಾಫಿಕ್ ಜಾಮ್ನಲ್ಲಿ ಕಾರಿನ ಮೇಲೇರಿ ಹುಚ್ಚಾಟ ಮೆರೆದಿರುವಂತಹ ಘಟನೆ ಬೆಂಗಳೂರಿನ ಮೆಕ್ರಿ ಸರ್ಕಲ್ನಲ್ಲಿ ನಡೆದಿದೆ. ಏರ್ಪೋರ್ಟ್ನತ್ತ ಮೈಸೂರಿನಿಂದ ಬೆಂಗಳೂರಿನ ಏರ್ಪೋರ್ಟ್ಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಸಂತೋಷ್ ಎಂಬ ವ್ಯಕ್ತಿ ಸ್ಪೀಡಾಗಿ ಹೋಗುವಂತೆ ಡ್ರೈವರ್ ಡ್ರೈವರ್ಗೆ ಟಾರ್ಚರ್ ಕೊಟ್ಟಿದ್ದಾನೆ. ಒಂದೊಂದು ಕಡೆ ಟ್ರಾಫಿಕ್ ಜಾಮ್ ಇದೆ, ಕಣ್ ಕಾಣಿಸ್ತಾ ಇಲ್ವಾ ಅಂತ ಕ್ಯಾಬ್ ಡ್ರೈವರ್ ಹೇಳಿದಾನೆ. ಡ್ರೈವರ್ನ ಈ ಮಾತಿಗೆ ಸಿಟ್ಟುಗೊಂಡಂತ ಸಂತೋಷ್ ಏಕಾಏಕಿ ಹಲ್ಲೆ ನಡೆಸಿದ್ದಾನೆ ಕ್ಯಾಬ್ ಡ್ರೈವರ್ ಮೇಲೆ. ಬದ್ರಿನಾಥ್ ದರ್ಶನಕ್ಕೆ ಹೊರಟಿದ್ದವನಿಂದ ಕಿರಿಕಿರಿ ಆಗಿದೆ. ಕ್ಯಾಬ್ ಇಳಿದು ಕಾರಿನ ಮೇಲೇರಿ ಮಂಗನಂತೆ ಹುಚ್ಚಾಟ ಮೆರೆದಿದ್ದಾನೆ. ಸಂತೋಷ್ ಹುಚ್ಚಾಟದಿಂದ ಮತ್ತಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಟ್ರಾಫಿಕ್ ಜಾಮ್ ಕಿರಿಕಿರಿಗೆ ವಾಹನ ಸವಾರರು ಕೂಡ ಸಂತೋಷ್ಗೆ ಗೂಸಾ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಬಂದಂತ ಪೊಲೀಸರ ಮೇಲೂ ಕೂಡ ಸಂತೋಷ್ ಹಲ್ಲೆ ಮಾಡಿದ್ದಾನೆ. ಹುಚ್ಚಾಟ ಮಿತಿ ಮೀರಿದ್ದಕ್ಕೆ ಕೈಕಾಲು ಕಟ್ಟಿ ಹಾಕಿದ್ದಾರೆ ಪೊಲೀಸರು. ಆತನನ್ನ ಬಂಧಿಸಿ ಸದಾಶಿವನಗರ ಪೊಲೀಸರು ಕರ್ಕೊಂಡು ಹೋಗುವಂತ ಕೆಲಸ ಮಾಡಿದ್ದಾರೆ.
ನಿಮ್ಮ ಕಾರ್ಡ್ ಡಂಪ್ ಆಗುತ್ತೆ ನಮಗೆ. ನಿಮ್ಮ ಕಾರ್ಡ್ನ
ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ.
ನಿಲ್ಲಿಸಿದಾಗ ಫುಲ್ ಗಲಾಟೆ ಎತ್ಕೊಂಡ್ಬಿಟ್ರು. ಗಲಾಟೆ ಎತ್ಕೊಂಡು ಬಿಡ್ಸಕ್ ಹೋದವ್ರಿಗೂ ಹೊಡೆದವನೆ, ಪೊಲೀಸವ್ರಿಗೂ ಹೊಡೆದವನೆ.
ಯಾರೋ ಒಂದು ಪ್ಯಾಸೆಂಜರ್.
ಹಾಂ, ಪ್ಯಾಸೆಂಜರ್.
ಸದಾಶಿವನಗರ ಪೊಲೀಸಾ?
ಹಾಂ, ಮೇಕ್ರಿ.
ಎಲ್ಲಿ? ಬಿಸ್ನೆಸ್.
ನಿಮ್ಮ ಕಾರ್ಡ್ ಡಂಪ್ ಆಗುತ್ತೆ ನಮಗೆ. ನಿಮ್ಮ ಕಾರ್ಡ್ನ.
ಲೈನ್ ಸಾಲು ಸಾಲು ಗಟ್ಟಿ ನಿಲ್ಬೇಕು. ಶಿಸ್ತು ಶಿಸ್ತು ಇರ್ಬೇಕು ಯಾವತ್ತು. ಇದು ನನ್ಗೆ ಗೊತ್ತಿಲ್ಲ. ಸಾಕು ತೆಗಿ. ಲೈನ್ ಸಾಲು ಸಾಲು ಗಟ್ಟಿ ನಿಲ್ಬೇಕು. ಶಿಸ್ತು ಶಿಸ್ತು ಇರ್ಬೇಕು.
ಕರ್ಕೊಂಬಂದ್ರೆ ಅವ್ನು ಒಂಬತ್ತು ಗಂಟೆ ಒಂಬತ್ತು ಮುಕ್ಕಾಲಿಗೆ ಇದೈತೆ, ಫ್ಲೈಟ್ ಐತೆ. ಒಂಬತ್ತುವರೆಗೆ ಹೊರಟ್ಬಿಟ್ಟು ಮಾಡ್ಬೇಕು, ಕಾಲು ಗಂಟೆ ಒಂಬತ್ತಕ್ಕೆ ಬಿಡಬೇಕು ಅನ್ಬೇಕು. ಆಮೇಲೆ ನೋಡಿದ್ದೆ ಆಗಲ್ಲ ಸರ್. ಅದಕ್ಕೆ ಅವ್ನು ಒಂಬತ್ತು ಗಂಟೆ ಒಂಬತ್ತು ಮುಕ್ಕಾಲಿಗೆ ಇದೈತೆ, ಫ್ಲೈಟ್ ಐತೆ.
ಎರಡು ಕೋಟಿ ಮಾಡ್ದೆ ಕಾಲು ಗಂಟೆ ಮೂರು ಕೋಟಿ ಬಿಡಬೇಕು ಅನ್ನೋದು ಆವಾಗ ರೌಂಡ್ ಇದ್ದಾಗ ಆಗಲ್ಲ ಸರ್,
ಹ್ಮ್. ಹ್ಮ್.
ಅದಕ್ಕೆ ಇಟ್ಟು ನಿಲ್ಲಿಸಿದಾಗ ಫುಲ್ ಗಲಾಟೆ.
ಹ್ಮ್.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay Kumar. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ನಿಜಕ್ಕೂ ಕೇವಲ ಬೇಗ ಹೋಗ್ಲಿಲ್ಲ ಅನ್ನೋ ಕಾರಣಕ್ಕೆ ಆತ ಈ ತರ ಮಾಡಿರೋದ? ಏನು ಆತನ ವರ್ತನೆ ನೋಡ್ತಾ ಇದ್ರೆ ಆತ ಏನು ಮೆಂಟ್ಲಾ ಏನು ಅಂತ ಪ್ರಶ್ನೆ ಮೂಡುತ್ತೆ.
ಗಲಾಟೆ ಎತ್ಕೊಂಡು ಬಿಡ್ಸಕ್ಕೆ ಹೋದವ್ರಿಗೂ ಹೊಡೆದವನೆ, ಪೊಲೀಸವ್ರಿಗೂ ಹೊಡೆದವನೆ.
ಯಾರೋ ಒಂದು ಪ್ಯಾಸೆಂಜರು.
ಹಾಂ, Sadashivanagar Police.
ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಟ್ರಾಫಿಕ್ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತು.
ಎಲ್ಲಿ?
ಆದರೆ ಈಗ ಟ್ರಾಫಿಕ್ ಇದ್ದಂಥ ಸಂದರ್ಭದಲ್ಲಿ ಬೇಗ ಹೋಗು ಬೇಗ ಹೋಗು ಅಂತ ಅಂದರೆ ಏನು ಅದು ಏರೋಪ್ಲೇನ್ ಹಾರಿಸ್ಕೊಂಡು ಹೋಗೋದಕ್ಕೆ ಕಾರಣ? ಕ್ಯಾಬ್ ಡ್ರೈವರ್ ಕೂಡ ಹೇಳಿದ್ದಾನೆ, ಅಲ್ಲ ಸರ್ ಕಣ್ ಕಾಣ್ತಾ ಇಲ್ವಾ ನಿಮಗೆ, ಇಷ್ಟು ಟ್ರಾಫಿಕ್ ಇದೆ ಬೇಗ ಹೋಗು ಅಂದರೆ ಹೆಂಗೆ ಹೋಗೋಕ್ಕೆ ಸಾಧ್ಯ ಅಂತೇಳಿ. ಆಮೇಲೆ ಯಾವಾಗ ಆತ ಕ್ಯಾಬ್ ಡ್ರೈವರ್ ಹಾಗೆ ಹೇಳ್ತಾನೆ, ಆತನ ಮೇಲೇ ಆತ ಹಲ್ಲೆ ನಡೆಸಿದಾನೆ. ಅದಾದ ನಂತರದಲ್ಲಿ ಕಾರ್ ಮೇಲೆ ಹತ್ತಿ ಹುಚ್ಚಾಟ ಮಾಡಿ ಮೆರೆದಿದ್ದಾನೆ. ಆ ಟ್ರಾಫಿಕ್ ಜಾಮ್ ಆಗ್ತಾ ಇದ್ದಂತೆ ಅಲ್ಲಿ ಆತನನ್ನ ಕೈಕಾಲು ಕಟ್ಟಿ ಕರ್ಕೊಂಡು ಹೋಗುವಂಥ ಕೆಲಸ ಕೂಡ ಆಗಿದೆ. ಎಸ್, ಅಗೇನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ senior crime reporter Ajay Kumar. Ajay, ಯಾವಾಗ ನಡೆದಿರೋದು ಇದು? ಆಮೇಲೆ ಆತ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡಿದ್ದ ಅಂತ ಒಳ್ಳೆ ಹುಚ್ಚಿನ ರೀತಿ ವರ್ತಿಸ್ತಾ ಇದ್ದಾನೆ.
ಆ, ಖಂಡಿತವಾಗ್ಲೂ ಪ್ರಭು, ಏನಂದ್ರೆ ಮೈಸೂರಿನಿಂದ ಇವರು ಬೆಂಗಳೂರು ಏರ್ಪೋರ್ಟ್ಗೂ ಕೂಡ ಕ್ಯಾಬ್ ಬುಕ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಮೇಕ್ರಿ ಸರ್ಕಲ್ ಬಳಿ ಹೋಗುವಂತ ಸಂದರ್ಭದಲ್ಲಿ ಆತ ಏನೋ ಟ್ರಾಫಿಕ್ ಇರುತ್ತೆ, ಸೊ ಹೀಗಾಗಿ ಸ್ಲೋ ಮೂವಿಂಗ್ ಇರುತ್ತೆ. ಇವತ್ತು ಸೋಮವಾರ ಆಗಿದ್ರಿಂದಾಗಿ ಆ ಒಂದು ಸಂದರ್ಭದಲ್ಲಿ ಕೂಡ ಈತ ಏನ್ ಮಾಡ್ತಾನೆ, ಕ್ಯಾಬ್ ಡ್ರೈವರಿಗೆ ಏನೋ ಹಲ್ಲೆ ಮಾಡ್ತಾನೆ, ಒಂದ್ ಏಟ್ ಹೊಡೆದು ಬೇಗ ಹೋಗು, ಯಾಕೆ ಇಷ್ಟು ಲೇಟಾಗಿ ಹೋಗ್ತಿದ್ಯಾ ಅಂತಾನು ಕೂಡ ಹೇಳ್ತಾನೆ. ಇದಕ್ಕೆ ಕ್ಯಾಬ್ ಡ್ರೈವರ್ ಕೂಡ ಪ್ರಶ್ನೆ ಮಾಡ್ತಾನೆ, ಏನಕ್ಕೆ ನೀನ್ ಹಲ್ಲೆ ಮಾಡ್ತಿದ್ಯಾ ಅಂತ ಹೇಳಿ ಕೇಳಿದಂತ ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ಆಗತ್ತೆ. ಆಮೇಲೆ ತಕ್ಷಣ ಅವ್ರ ಕಾರಿಂದ ಕೂಡ ಇಳಿತಾರೆ. ಕಾರಿಂದ ಇಳಿತಿದ್ದಂತೆ ಆತ ಏನಂದ್ರೆ ಏನೋ ಕಾರ್ನ ಮೇಲ್ಗಡೆ ಕೂಡ ಹತ್ತಿ ಒಂದ್ ರೀತಿ ಹುಚ್ಚಾಟ ಕೂಡ ಮಾಡಿರುವಂತದ್ದು. ಇನ್ನು ಅಲ್ಲಿರುವಂತ ಪಬ್ಲಿಕ್ ಗಳು ಏನೋ ಪ್ರಶ್ನೆ ಮಾಡೋಕೆ ಹೋದಂತ ಸಂದರ್ಭದಲ್ಲಿ ಕೂಡ ಹುಚ್ಚಾಟವನ್ನು ಕೂಡ ಮಾಡಿದಾನೆ. ಇದೆಲ್ಲವನ್ನು ಕೂಡ ಗಮನಿಸಿದಂತ ಪೊಲೀಸರು ಕೂಡ ಇದ್ದಾರೆ, ಅವರು ಕೂಡ ಬಂದು ಅವರನ್ನ ಸಮಾಧಾನ ಮಾಡುವಂತ ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಆಗ್ಲೂ ಕೂಡ ಏನು ಅವ್ರ ಮೇಲೂ ಕೂಡ ಹಲ್ಲೆ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾನೆ. ಆಮೇಲೆ ತಕ್ಷಣ ಅಲ್ಲಿದ್ದಂತ ಪೊಲೀಸ್ ಏನಿದ್ದಾರೆ ಆತನ ಕೈ ಕಾಲನ್ನ ಕಟ್ಟಿ ಆನಂತರ ಅಲ್ಲಿಂದ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತಾರೆ. ಇನ್ನು ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಅಲ್ಲಿದ್ದಂತ ಕೆಲ ಸ್ಥಳೀಯರು ಕೂಡ ಇದನ್ನ ಪ್ರಶ್ನೆ ಮಾಡ್ತಾರೆ. ಅದಕ್ಕೂ ಕೂಡ ಅವನು ಹಲ್ಲೆ ಮಾಡಕ್ ಹೋಗ್ತಾನೆ. ಆತ ಆನಂತರ ಅಲ್ಲಿರುವಂತ ಕೆಲವೊಬ್ರು ಕೂಡ ಆತನ ಮೇಲೂ ಕೂಡ ಹೆಲ್ಮೆಟ್ ನಿಂದನೂ ಕೂಡ ಈಗಾಗ್ಲೇ ಹಲ್ಲೆ ಮಾಡಿರುವಂತ ಏನೋ ವಿಜುವಲ್ಸ್ ಕೂಡ ಈಗಾಗ್ಲೇ ಸಿಕ್ಕಿರುವಂತದ್ದು. ಅಂದ್ರೆ ಈತ ಎಲ್ಲೋ ಒಂದ್ ಕಡೆ ಮಾನಸಿಕವಾಗಿ ಅಸ್ವಸ್ಥ ಆಗಿದ್ದಾನೆ ಅನ್ನೋ ಒಂದು ಮಾಹಿತಿ ಕೂಡ ಈಗಾಗ್ಲೇ ಸಿಗ್ತಾ ಇರುವಂತದ್ದು. ಅವರ ತಂದೆ ತಾಯಿ ಜೊತೆಲಿದ್ರು ಕೂಡ ಅವರು ಏನು ಪ್ರಶ್ನೆ ಮಾಡೋದಕ್ಕೆ ಹೋದಾಗ ಸುಮ್ನೆ ಇರು ಅಂದ್ರು ಅವ್ರ ಮೇಲೂ ಕೂಡ ಹಲ್ಲೆ ಮಾಡಿದ್ದಾನೆ ಅಂತಾನೂ ಕೂಡ ಗೊತ್ತಾಗಿದೆ. ಸೊ ಹೀಗಾಗಿ ಸದಾಶಿವನಗರ ಪೊಲೀಸರು ಕೂಡ ಈಗಾಗ್ಲೇ ಪೊಲೀಸ್ ಠಾಣೆಗೂ ಕೂಡ ಕರ್ಕೊಂಡೋಗಿ ಈಗಾಗಲೇ ಆತನನ್ನು ಕೂಡ ಕೂರಿಸಿದ್ದಾರೆ. ಅಲ್ಲೂ ಕೂಡ ಆತನ ಏನು ಮಾನಸಿಕ ಸ್ಥಿತಿ ಯಾವ ರೀತಿಯಾಗಿದೆ ಅಥವಾ ನಿಜಕ್ಕೂ ಕೂಡ ಈ ರೀತಿಯಾಗಿ ಅವನು ಮಾನಸಿಕವಾಗಿ ಅಸ್ವಸ್ಥನಾಗಿದ್ದಾನ ಅಂತ ಅಂತಾನು ಕೂಡ ಈಗಾಗಲೇ ಪೊಲೀಸರು ಕೂಡ ನೋಡ್ತಾ ಇದ್ದಾರೆ. ಅಂದ್ರೆ ಕೇಸ್ ರಿಜಿಸ್ಟರ್ ಮಾಡ್ಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಕೂಲಂಕುಷವಾಗಿ ಪರಿಶೀಲನೆಯನ್ನು ಸಹ ಮಾಡ್ತಾ ಇದ್ದಾರೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಇದು ಏನು ಎಫ್ I R ಮಾಡ್ತಾರಾ ಅಥವಾ ಈ ಮಾನಸಿಕ ಅಸ್ವಸ್ಥ ಅಂತ ಯಾವ್ದಾದ್ರು ಹಾಸ್ಪಿಟ್ಲಿಗೆ ಏನಾದ್ರು ಅಡ್ಮಿಟ್ ಮಾಡ್ತಾರೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ಪ್ರಭು.
ಅಜಯ್, ಆತ ಎಲ್ಲಿಗೆ ಹೋಗ್ತಾ ಇದ್ರು, ಆಮೇಲೆ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಗೊತ್ತಾಗಿದೆ, ಆಮೇಲೆ ಕ್ಯಾಬ್ ಡ್ರೈವರ್ ಏನು ಹೇಳ್ತಾರೆ?
ಆ ಅಂದ್ರೆ ಇವರು ಮೈಸೂರಿನವ್ರು ಅಂತ ಹೇಳಿ ಗೊತ್ತಾಗಿರುವಂತ, ಮೈಸೂರಿನಿಂದ ಬೆಂಗಳೂರು ಏರ್ಪೋರ್ಟಿಗೆ ಏನೋ ಬುಕ್ ಮಾಡ್ಕೊಂಡಿರ್ತಾರೆ ಬೆಳಗ್ಗೆನೆ ಅವರು. ಹೀಗಾಗಿ ಮೈಸೂರಿನಿಂದ ಕೂಡ ಟ್ರಾವೆಲ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಏನು ಬೆಂಗಳೂರಿನಿಂದ ಬದ್ರಿನಾಥಿಗೆ ಹೋಗುವಂತ ಪ್ಲಾನ್ ಕೂಡ ಇವ್ರದ್ದಾಗಿರುತ್ತೆ ಫ್ಯಾಮಿಲಿ ಅವ್ರದ್ದು. ಸೊ ಹೀಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾಬಲ್ಲಿ ಹೋಗ್ತಾ ಇರ್ತಾರೆ.
ಹ್ಮ್
ಹೋಗುವಂತ ಸಂದರ್ಭದಲ್ಲಿ ಕೇವಲ ಟ್ರಾಫಿಕ್ ಆಗಿರುತ್ತೆ. ಸೊ ಈಗ ಸ್ಲೋ ಮೂವಿಂಗ್ ಆಗ್ಲೇಬೇಕಾಗತ್ತೆ. ಹೆಬ್ಬಾಳದಲ್ಲಿ ಆ ಯಾವಾಗ್ಲೂ ಕೂಡ ಟ್ರಾಫಿಕ್ ಎಲ್ಲರೂ ಕೂಡ ಗೊತ್ತಿರುವಂತ ವಿಚಾರ. ಹೀಗಾಗಿ ಅವನು ನೀನು ಸ್ಪೀಡ್ ಆಗಿ ಹೋಗು ಸ್ಪೀಡ್ ಆಗಿ ಹೋಗು ಅಂತ ಹೇಳಿ ಕೂಡ ಆತ ಏನೋ ಹಲ್ಲೆ ಕೂಡ ಮಾಡಿದಾನೆ. ಹೀಗಾಗಿ ಅಲ್ಲಿದ್ದಂತವನು ಕೂಡ ಕ್ಯಾಬ್ ಡ್ರೈವರ್ ಇಂದ ಅವನು ಕೂಡ ಸಾಕಷ್ಟು ಒಂದ್ ರೀತಿ ಆ ನೀನ್ ಏನು ನನಗೆ ನನ್ ಕಾರಲ್ಲೇ ಬಂದ್ ನನಗೆ ಹಲ್ಲೆ ಮಾಡ್ತಿದ್ದೆ ಅಂತ ಹೇಳಿ ಪ್ರಶ್ನೆ ಮಾಡಿ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ಆಗಿರುವಂತದ್ದು. ಇನ್ನು ಕೆಳಗೆ ಇಳಿದಂತ ಸಂದರ್ಭದಲ್ಲಿ ಹುಚ್ಚನ ರೀತಿಯಲ್ಲೂ ಕೂಡ ವರ್ತನೆಯನ್ನ ಕೂಡ ಮಾಡಿದಾನೆ. ಕಾರ್ ಮೇಲೆ ಹತ್ತುವಂತದ್ದು, ಸಾರ್ವಜನಿಕರಿಗೆ ಕೂಡ ಹಲ್ಲೆ ಮಾಡುವಂತದ್ದು, ಅವಾಚ್ಯ ಶಬ್ದಗಳಿಂದ ನಿಲ್ಲಿಸುವಂತದ್ದು, ಹೀಗೆ ಮಾಡಿರುವಂತಹ. ಸೊ ಹೀಗಾಗಿ ಆ ಒಂದು ಕಾರಣಕ್ಕಾಗಿ ಈಗಾಗಲೇ ಪೊಲೀಸರು ಕೂಡ ಆತನ ಕರ್ಕೊಂಡೋಗಿದ್ದಾರೆ. ಕರ್ಕೊಂಡೋಗಿ ಯಾವ ರೀತಿಯಾಗಿ ಈ ಒಂದು ಕೇಸನ್ನ ನೋಡ್ಬೇಕು ಅಂತಾನು ಕೂಡ ಈಗಾಗಲೇ ಹಿರಿಯ ಅಧಿಕಾರಿಗಳ ಜೊತೆ ಕೂಡ ಮಾತುಕತೆಯನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಈಗ ಅಸ್ವಸ್ಥನಾಗಿದ್ರೆ ಅಥವಾ ಮಾನಸಿಕವಾಗಿ ಅವ್ನು ಸರಿ ಇಲ್ಲ ಅಂತಿದ್ರೆ ಅವನಿಗೆ ನೆಕ್ಸ್ಟ್ ಏನೋ ನಿಮಾನ್ಸೋ ಅಥವಾ ಬೇರೆ ಕಡೆ ಎಲ್ಲರೂ ಸೇರಿಸಿ ಆ ಚಿಕಿತ್ಸೆ ಕೊಡುವಂತ ಕೆಲಸಕ್ಕೂ ಕೂಡ ಮುಂದಾಗ್ಬೇಕಾಗತ್ತೆ. ಏಕಾಏಕಿ ಎಫ್ I R ಮಾಡುವಂತದ್ದು ಆ ರೀತಿ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಕಂಪ್ಲೇಂಟ್ ಯಾರಾಗ್ತಾರೆ ಮತ್ತೆ ಪೊಲೀಸರು ಸುಮೋಟೋ ಕೇಸನ್ನ ಹಾಕೊಳ್ತಾರೆ, ಹೀಗೆ ಸಾಕಷ್ಟು ವಿಚಾರಗಳು ಕೂಡ ಇರುವಂತದ್ದು ಈಗಾಗಲೇ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ಬಂದಿದೆ. ಸೊ ಇವಾಗ ಅವರು ಕೂಡ ಎಲ್ಲಾ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೇಕಾಗಿದೆ ಎಫ್ I R ಮಾಡಿ ಇದ್ ಮಾಡ್ತಾರ ಅಥವಾ ಈತನಿಗೆ ಯಾವ್ದಾದ್ರು ಆ ಏನೋ ಆ ನಿಮಾನ್ಸಿಗೆ ಕಳಿಸಿ ಅಲ್ಲಿ ಚಿಕಿತ್ಸೆಗೆ ಏನಾದ್ರು ರೆಫರ್ ಮಾಡ್ತಾರೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ Prabhu.
okay okay thank you Ajay.